ಗುಜರಾತ್ಗೆ 100 ರೂಪಾಯಿ ಟ್ಯಾಕ್ಸ್ ತಗೊಂಡು 900 ರೂಪಾಯಿ ಕೊಡ್ತಾ ಇದ್ದಾರೆ. ಏನು ಸ್ವಾಮಿ, ಗುಜರಾತ್ ನಮ್ಮ ಥರ ರಾಜ್ಯನೇ ಅಲ್ವಾ ಸ್ವಾಮಿ ಅದುವೇ? ಗುಜರಾತ್ಗೆ 100 ರೂಪಾಯಿ ಟ್ಯಾಕ್ಸ್ ತಗೊಂಡು 900 ರೂಪಾಯಿ ಕೊಡ್ತಾ ಇದ್ದಾರೆ. ಗುಜರಾತು ನಮ್ಮಂಗೆ ಒಂದು ರಾಜ್ಯ ಅಲ್ವಾ ಅದುವೇ? ಮೋದಿ ನಮ್ಮ ಕರ್ನಾಟಕವ ಮಲತಾಯಿ ಧೋರಣೆಗೆ ದೂಕಿದ್ದಾರೆ. ಒಂದೇ ಒಂದು ಪ್ರಾಣಿಗಳ ಬಗ್ಗೆ ತಪ್ಕೊಂಡು ಫೋಟೋ ಹೊಡಿಸ್ಕೊಳ್ಳೋದು, ಮೀನು ಹಿಡಿಯೋದ್ರಲ್ಲಿ ಇದು ಮಾಡೋದು, ಅಲ್ಲಿ ಇದು ಮಾಡೋದು, ಈ ಥರ ಪೋಚ್ ಕೊಡ್ತಾವ್ರೆ ನಮ್ಮ ಕರ್ನಾಟಕದ ರೈತರ ಬಗ್ಗೆ. ಅಲ್ಲಿ ನಮ್ಮ ಬ್ಯಾಕ್ವರ್ಡ್ ಕಮಿಟಿ ಆಗ್ಬೋದು, ನಮ್ಮ ಇಡೀ ಕರ್ನಾಟಕ ಎಲ್ಲ ಸಮುದಾಯಕ್ಕೂ ಅವರಿಂದ ಭಾರಿ ಅನ್ಯಾಯ ಆಗಿದೆ. ಅಯ್ಯೋ ಸ್ವಾಮಿಯರ, ಹಿಂದೇನೋ ರಾಮಂದ್ರಗಳು ನಮ್ಮೂರುಗಳಲ್ಲೆಲ್ಲ ಇದ್ದೋ ರಾಮಂದ್ರಗಳು, ಅವಾಗೆಲ್ಲ ಕೈ ಮುಗಿತಿರಲ್ವ? ಶ್ರೀರಾಮನ್ಗೆ ಹೋಗ್ಬಿಟ್ಟು ರಾಮಂದ್ರ ಕಟ್ಟುತ್ತವೆ ಕೈ ಮುಗಿಬೇಕು ಅನ್ನೋದೇನೂ ಇಲ್ಲ. ನಮ್ಮೂರಲ್ಲೂ ಐತೆ ರಾಮಂದ್ರ, ಇಲ್ಲೇ ನಮ್ಮೂರಲ್ಲೇ ಕೈ ಮುಗಿದಿದ್ರೆ ಆಯ್ತಿರ್ಲಿಲ್ವ? ರಾಮಂದ್ರ ಕಟ್ಟ ಅವಶ್ಯಕತೆ ಏನಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಹೋರಾಟ ಮಾಡ್ಕೊ ಬಂದಿಲ್ವ ರಾಮ ಮಂದಿರಕ್ಕೆ? ಇವರೊಬ್ಬರೇ ಹೋರಾಟ ಮಾಡಿರೋದು 10 ವರ್ಷದಲ್ಲಿ ಇವರು ಹೋರಾಟ ಮಾಡಿರೋದ ಬಂದು 10 ವರ್ಷ ಆಗದೆ ಹಿಂದ್ಲಿಂದ ಯಾರು ರಾಮ ಮಂದಿರಕ್ಕೆ ಹೋರಾಟ ಮಾಡ್ಕೊ ಬಂದಿದ್ರು ಅದು. ಸ್ವಾಮಿ, ಏನೇ ಕಾನ್ಫಿಡೆನ್ಸ್ ಇದ್ರು ಯಾರು ಬಡವ್ರ ಪರವಾಗಿ ಸರ್ಕಾರ ಯಾವ್ದೈತೆ ಅದನ್ನೇ ಅವರು ಆಯ್ಕೆ ಮಾಡ್ಕೊಳ್ಳೋದು ಸ್ವಾಮಿ. ಬಡವ್ರ ಪರವಾಗಿ ಯಾವ ಸರ್ಕಾರ ಐತೆ ಆ ಸರ್ಕಾರ ಆಯ್ಕೆ ಮಾಡ್ಕೊತಾರೆ. ಯಾವ ಸ್ವಾಮಿ, ಅದೇ ಹೇಳಿದ್ನಲ್ಲ ಸ್ವಾಮಿ, ಕಾಂಗ್ರೆಸ್ ಸರ್ಕಾರ ಇವಾಗ ಆಡಳಿತದಲ್ಲೈತೆ, ಆಡಳಿತ ಪಕ್ಷ ಆಯ್ಕೆ ಮಾಡ್ಕೊತಾರೆ. ಮುಂದೆ ಅಭಿವೃದ್ಧಿಗೂ ಅನುಕೂಲ ಆಯ್ತೈತೆ. ಆಡಳಿತ ಪಕ್ಷ ಆಯ್ಕೆ ಮಾಡ್ಕೊಂಡ್ರೆ ಮುಂದೆ ಅಭಿವೃದ್ಧಿ ಮಾಡೋಕ್ಕೂ ಅನುಕೂಲ ಆಯ್ತೈತೆ.